ನಮ್ ತಾತನ ಕಾಲದಿಂದನೂ ಇದೆ ನಮ್ ಕಸುಬು. ಆ ಬೀಜದೋರಿನೇ ನಮ್ ಕಸುಬು.
ಮೂರ್ ಮೂರ್ ಲಕ್ಷ ಹೇಳ್ಕೊಂಡ್ ಕೂತ್ಕೊಂಡ್ರೆ ರೈತ ಯಾರು ಕಟ್ತಾರೆ?
ಆ ಕಟ್ಟೋದ್ ಬೇಡಿ, ನಮ್ಮ ಮನೆ ತಾವ ಇರ್ಲಿ ಬಿಡಿ.
ಸರ್ ಇದು ಎರಡಲ್ಲೂ ಬೆಲೆ ಹನ್ನೆರಡು ಲಕ್ಷ ಹೇಳ್ತಾ ಇದೀವಿ.
ಹೋದ್ ಸತಿ ಕಮ್ಮಿ ಇದ್ವಾ?
ಹೋದ್ ಸರಿ ಕಮ್ಮಿ ಇದ್ದು.
ಈ ಸತಿ ಜಾಸ್ತಿ ಜೋ-
ಈ ಸರಿ ಜನ ಜಾಸ್ತಿ ಇದೆ, ನಾಳೆಗೂ ಜಾಸ್ತಿ ಐತೆ.
ಎಷ್ಟಾಗಿದೆ ಬೆಲೆ ಇದು?
ಸರ್ ನಮಗೆ ಒಂಬತ್ತು ಲಕ್ಷ ಆಗಿದೆ.
ಮುಂದೆ ಏನೋ ಮುಂದೆ?
ಇದೇ ತಿಂಗಳು ಹದಿನೇಳು ಹದಿನೆಂಟು ಅಂದ್ರೆ ಶುಕ್ರವಾರ ಶನಿವಾರ ನಮ್ಮ ಕೆಂಗಲ್ ಐನಗುಡಿ ಜಾತ್ರೆಗೆ ದಯವಿಟ್ಟು ಜನ ಬಂದು ಸಪೋರ್ಟ್ ಮಾಡಬೇಕು. ಕಣ್ವ ಸರ್ಕಲ್ ಹತ್ರ ಕುದುರೆ ಮೇಳ ನಡೀತಾ ಇದೆ, ಅಂದ್ರೆ ಕುದುರೆ ಪ್ರದರ್ಶನ ಮಾಡ್ತಾ ಇದೀವಿ. ಸೊ ದಯವಿಟ್ಟು ಜನ ಎಲ್ಲಾರು ಬಂದು ಸಪೋರ್ಟ್ ಮಾಡಬೇಕು.
ಯಾವ ಊರಣ್ಣ ನಿಮ್ದು?
ಅಬ್ಬೂರು, Channapatna ತಾಲೂಕು.
ಎಷ್ಟಾಗಿದೆ ಬೆಲೆ ಇದು?
ಸರ್ ನಮಗೆ ಒಂಬತ್ತು ಲಕ್ಷ ಆಗಿದೆ.
ಜಾತ್ರೆಗೆ ಅಂತಾನೆ ತಗೊಂಡಿದ್ದ?
ಇಲ್ಲ, ನಾವೇ ಸಾಕಿರೋದು.
ಎಷ್ಟು ಸಾಕ್ತಾ ಇದೀರಣ್ಣ?
ನಮ್ಮ ಹತ್ರ ಇನ್ನ ಒಂದೂವರೆ ವರ್ಷದಿಂದ ಇದೆ.
ಎಷ್ಟು ವ್ಯಾಪಾರ ಹೇಳ್ತೀರಣ್ಣ?
ನಾವು ಇವಾಗ ಹತ್ತುವರೆ ಲಕ್ಷ ಹೇಳ್ತಾ ಇದೀವಿ.
ಎರಡು ಕಡೆ ಹಾಕ್ಬಿಟ್ಟವ?
ಸರ್ ಎರಡು ಕಡೆ ಇತ್ತು.
ಎರಡು ಕಡೆ ಬಿದ್ದ? ಅಣ್ಣ ಯಾವ ಅಣ್ಣ ನಿಮ್ದು?
ಅಬ್ಬೂರು Channapatna ತಾಲೂಕು, ರಾಮನಗರ ಡಿಸ್ಟಿಕ್, ಅಬ್ಬೂರು ಗ್ರಾಮ.
ನಿಮ್ಮ ಊರಿ ಬಗ್ಗೆ ಹೇಳೋಣ.
ಏಳು ಏಳು ಎರಡು ಏಳು ತಿಂಗಳು ಕರೋನ ತಂದಾಗ ನಮ್ಮ ಅಣ್ಣಾರ್ ತಾವಿಂದ ಇಲ್ಲೇ ನೋಡ್ಕೋಣ ಅನ್ಬಿಟ್ಟು ನಮ್ಮ ಅಣ್ಣಾರು ಅವ್ರ ತಾವ ಹಿಡ್ಕೊಂಡೇ ಇದ್ದು ಏಳು ತಿಂಗಳು ಎರಡು ಎರಡು ವರ್ಷ ಸಾಕಿ ನೋಡೋಣ.
ಹಾ ಈಗ ಓಸಿ ಪ್ರೈಸ್ ಆಗಿತ್ತ ಅಣ್ಣ ಏನಾರು?
ಅಣ್ಣ ಬೆಳ್ಳಿ ಪ್ರೈಸ್ ಮಾಡಿದ್ದು.
ಎಲ್ಲಿ?
ಸಿದ್ಧಗಂಗಲ್ಲಿ ಅಂದ ಇದ್ರಲ್ಲಿ ಐದು ಊರಿಗೆ ಎರಡು ಪ್ರೈಸ್ ಆಗಿದೆ ಅಣ್ಣ.
ಫಸ್ಟ್ ಪ್ಲೇಸ್ ಆಗಿತ್ತಾ?
ಇಲ್ಲ, ಸಿದ್ಧಗಂಗಲ್ಲಿ ಫಸ್ಟ್ ಆಗಿದ್ದು, ಇಲ್ಲಿ ಥರ್ಡ್ ಆಗಿದೆ ಅಣ್ಣ.
ಹಾ ಹಾ. ಈಗ ಏನ್ ಹೇಳ್ತಾರಣ್ಣ ಬೆಲೆ ಕೊಡೋದ?
ಅಣ್ಣ ಬೆಲೆ ಅಣ್ಣ ಮೂರುವರೆ ಲಕ್ಷ ಅಣ್ಣ.
ಬೆಲೆ ಈಗ ಎಷ್ಟೆಲ್ಲ ಐತೆ?
ಅಣ್ಣ ಎರಡಲ್ಲ ಅಣ್ಣ, ಎರಡು ವರ್ಷದ ಮೇಲೆ ಇರ್ತೀವಿ.
ಸರಿ.
ಇಲ್ಲ ಅಣ್ಣ, ಸಿಲ್ಲ ಇಲ್ಲ, ಮೋಸ ಇಲ್ಲ.
ಸರ್ ಇದು ಎರಡಲ್ಲು, ಎರಡಲ್ಲಿ ಎತ್ಕೊಳ್ಳೋ.
ಯಾವ ಊರು?
ಅಬ್ಬೂರು.
ಎಷ್ಟಾಯ್ತು ಅಣ್ಣ ಇವೆಲ್ಲ ಬೆಲೆ?
ಬೆಲೆ ಹನ್ನೆರಡು ಲಕ್ಷ ಹೇಳ್ತಾ ಇದೀವಿ.
ಹನ್ನೆರಡು ಹನ್ನೆರಡುವರೆ ಲಕ್ಷ.
ಹನ್ನೆರಡುವರೆ.
ಎಷ್ಟಲ್ಲ ಅಣ್ಣ ಇವು?
ಸರ್ ಎರಡಲ್ಲು.
ಎರಡಲ್ಲು.
ಸರಿ, ಕಡೆ ಎತ್ತಿದ್ದು ಮೂರುವರೆ ಲಕ್ಷ ಹೇಳ್ತಾ ಇದೀವಿ ಒಂಟಿ. ಇವು ಕಡೆ ಹಸ್ಗಳು, ಇವು ಕಡ್ಸ್ಗಳು. ಏಯ್, ಮೂರುವರೆ ಲಕ್ಷ ಹೇಳ್ತಾ ಇದೀವಿ.
ಅಣ್ಣ.
ಅಣ್ಣ, ಯಾವ ನಿಮ್ಮದು?
ಕುಂಬಾಪುರ ಕಾಲೋನಿ.
ಹಾಂ ಹಾಂ ಏನು ಹೇಳ್ತೀರಣ್ಣ ಇವಾಗ ಇವಕ್ಕೆಲ್ಲ?
ಇದಕ್ಕೆ ನಲ್ವತ್ತೈದು ಸಾವಿರ ಅಣ್ಣ.
ಎಷ್ಟಲ್ಲು?
ಇನ್ನೂ ಎಲ್ಲಾಗಿಲ್ಲ ಅಣ್ಣ.
ಕರನ ಕಡ್ಸ?
ಕರ್ಸು ಅಣ್ಣ.
ಹಾಂ ಹಾಂ ಹ್ಞೂ
ಅರಳಿ ಅಣ್ಣ. ಇನ್ನೂ ಒಂದಲ್ಲಾಗೈತೆ.
ಬೀಜದವ್ರಿ?
ಹ್ಞೂ ಅಣ್ಣ, ಬೀಚ್ ಒಂದು ತೊಂಬತ್ತು ಹೇಳ್ತಾ ಇದೀವಿ.
ಇನ್ನು ಅಲ್ಲಾಗಕ್ಕೆ ಎಷ್ಟು ದಿನ ಬೇಕು?
ಇನ್ನುವೇ ಒಂದ್ ವರ್ಷ ಬೇಕು ಸ್ವಾಮಿ, ಎರಡೂವರೆ ವರ್ಷ ಕಲ್ಲಾಗೋದು. ಇನ್ನುವೇ ಒಂದು ಎಂಟು ತಿಂಗಳಾದ್ರೂ ಬೇಕು.
ಬೀಜದೋರಿ ಆಗುತ್ತಾ?
ಹಾ, ವಿಕ್ಟೋರಿ ಆಗಕ್ಕೆ ತಗೊಂಡಿದ್ದೀವಿ ಕರಿನಿಂದ. ಎರಡು ವರ್ಷ ಬೇಕೇ ಬೇಕು. ಎರಡೂವರೆಗೆ ಆಗೋದು, ಎರಡು ವರ್ಷಕ್ಕೆ ಆಗಲ್ಲ ಅದು. ರಾಮನಗರ ತಾವ್ ಅರಳ್ಳಿ ನಾವು.
ಹಾಂ.
ನಮ್ಮ ತಂದೆ ಹೆಸರು ಓರಿ ಬೈರಯ್ಯ ಅಂತ, ನಮ್ಮ ಹೆಸರು ಅದೇನೆ. ನಮ್ಮ ತಾತನ ಕಾಲದಿಂದನೂ ಇದೆ ನಮ್ಮ ಕಸುಬು.
ಹ್ಞೂ ಹ್ಞೂ
ಆ ಬೀಜದೊರಿನೇ ನಮ್ಮ ಕಸುಬು. ನಾವು ಇದು ಬಿಟ್ಟಿಲ್ಲ, ನಾವು ಇರೋನಂಟ ಮಾಡ್ತೀವಿ.
ಹೋರಿ ಬಗ್ಗೆ ಬಗ್ಗೆ ಹೇಳೋಣ.
ಆ
ಹೋರಿ ಬಗ್ಗೆ ಹೇಳಿ.
ಹೋರಿ ಬಗ್ಗೆ ಹೇಳಿ.
ಓರಿ ಬಗ್ಗೆನಾ? ಇದು ಹೊಸ ಕರ ತಗೊಂಡಿದ್ದು ಆ ಎಪ್ಪತ್ತು ಸಾವಿರ ರೂಪಾಯಿಗೆ. ಹೋದ್ ಸತಿ ಒಂದು ತೊಂಬತ್ತು ಕೇಳಿದ್ರು, ಕೊಡ್ಲಿಲ್ಲ ನಾವು. ಈಗಲೂ ಕಡಿಮೆ ಕೊಡಲ್ಲ, ಈಗಲೂ ಮೂರು ಲಕ್ಷ ಹೇಳ್ತಾ ಇದ್ದೀವಿ. ಇದು ತೊಂಬತ್ತೈದು ಸಾವಿರ ತಗೊಂಡಿದ್ದು, ಇದು ಒಂದೂವರೆ ಲಕ್ಷ ಕೇಳಿದ್ರು ಕೊಡ್ಲಿಲ್ಲ ನಾವು. ಆಮೇಲೆ ಅಲ್ಲೊಂದು ಓರಿ ಐತಿ, ಅದುವೇ ಎರಡು ಲಕ್ಷ ಕೊಡ್ತಾನಿದ್ದೀನಿ.
ಯಾವ್ದು ತೋರಿಸ್ಬ ನಂಗೆ.
ಮೂರು ನೋಡಿ, ಇದು
ತೋರಿಸಿ.
ಹಾಂ.
ಇದು ಎರಡು ಲಕ್ಷ ನೋಡಿ. ಅವೆರಡು,
ಇದೆಲ್ಲ ಆಗೈತೆ ಯಜಮಾನ್ರೆ?
ಇದು ನಾಲ್ಕಲ್ಲು, ಇದು ನಾಲ್ಕಲ್ಲು. ನಾವು ಸಾನೆ ವಿಡಿಯೋ ಪಾಡಿಯೋ ಜಾಸ್ತಿ ಮಾಡ್ಸಕ್ ಹೋಗಲ್ಲ ಸುಮ್ಮನೆ ನಾವು.
ಹ್ಞೂ
ಹಾ, ನಾವು ಕಾಲದಿಂದ ನಮ್ಮ ಅಪ್ಪನ ಕಾಲದ ಹೆಸರು ಹಂಗೆ ಉಳ್ದದೆ. ಹಾ, ಆಮೇಲೆ ಅವೆರಡು ಹೇಳ್ಬಿಡ್ತೀನಿ ಬನ್ನಿ, ಅವು ನಮ್ಮವೇನೆ
ಹೇಳಿ.
ನೋಡಿ. ಇದು ಆರಲ್ಲು,
ಹ್ಞೂ
ಇದು ಮೂರು ಮೂರು ಲಕ್ಷ.
ಅದು
ಒಳ್ಳೆ ಕರುಗಳು ಬೀಳ್ತಾ ಇದ್ರು.
ಹಾ ಹಾ ಒಳ್ಳೆ ಕರ ಬೀಳ್ತಾವೆ, ಏನ್ ಅಡಾಸೇನಿಲ್ಲ. ಏನೋ ಸುಮಾರಾಗಿ ಒಂದೂವರೆ ಬರ್ತವೆ, ಜಾಸ್ತಿ ಟೆಂಪ ಗಿಂಪದಿಂದ ಹಾಕೋ ಬರ್ತಾರೆ ಅಂತ ಹೇಳಿ ನಾವು ಪಾಸ್ ಮಾಡ್ಕೊಳ್ಳೋದಿಲ್ಲ. ಏನೋ ನಮ್ಮ ಮನೆ ತಗ ಬಂದವ್ರು ಬಿಡ್ತೀವಿ ಅಷ್ಟೇ. ಆಮೇಲೆ ಆ ಕರ ಈಗ ತಗೋ ಬಂದಿದೀವಿ ನೋಡಿ, ಅದ ಅದು ಇನ್ನ ಅಲ್ಲಿ ಬಿದ್ದಿಲ್ಲ. ಇದು ಇದು ಮೂರ್ ಲಕ್ಷ, ಇದು ಇದು ಇನ್ನ ಅಲ್ಲಿ ಬಿದ್ದಿಲ್ಲ.
ಈ ಮೂರ್ ಮೂರ್ ಲಕ್ಷ ಹೇಳ್ಕೊಂಡ್ ಕೂತ್ಕೊಂಡ್ರೆ ರೈತ ಯಾರು ಕಟ್ತಾರೆ?
ಆ ಕಟ್ಟೋದ್ ಬೇಡಿ, ನಮ್ಮ ಮನೆ ತಗ ಇರ್ಲಿ ಬಿಡಿ. ಆ
ಆ ಎಲ್ಲ ಲಕ್ಷ ಕಟ್ಟಿ ಹೇಳ್ಕೊಂಡ್ ಕೂತ್ಕೊಂಡ್ರೆ ಯಾರು ಕಟ್ಟೋರು?
ದಷ್ಟಿವರಿ ಮಗ ಅಲ್ಲ ಇದು, ವೆಂಕಟಪ್ಪನವ್ರಿ ಮಗ ಅಂತ ಇದು. ಅದಕ್ಕೆ ನಾವು ಹಿಡ್ಕ ಬಂದ ಇದ. ಯಾಕೆ ಕಚಡ ಅಯ್ಯೋ ಆ ಅಂತ ಕಸ್ಬೋದು. ಏನ್ ಮಾಡ್ತೀರಾ ಉನ್ನ ಹುಡುಗ ಬುದ್ಧಿ.
ಹ್ಮ್, ಪರಿಚಯ ಮಾಡ್ಕೊಳ್ಳೋಣ.
ಅಭಿಷೇಕ್ ಅಂತ, ಇದೇ ತಾಲೂಕು ಚಕ್ಕೆರೆಯವನು. ಇವು ಹಾಲಲ್ಕರ, ಇನ್ನೂ ಅಲ್ಲಾಗ್ಲಿಲ್ಲ.
ಆರು ಅವಣ.
ಅವು ಆರಲ್ಲು ನಾಲ್ಕು ಲಕ್ಷ.
ಹೋದ ಎರಡು ವರ್ಷದಕ್ಕಿಂತ ಈ ವರ್ಷ ಸ್ವಲ್ಪ ಜೋರಾಗಿ ಜಾತ್ರೆ ಕಟ್ತಾ ಇದೆ. ದನಗಳು ಜಾಸ್ತಿ ಸೇರ್ತಿವೆ. ಇನ್ನು ಎರಡನೇ ದಿನ ಇದು. ದೊಡ್ಡ ಎತ್ಗಳು ಹಾಗೆ ಕಡೆಯಲ್ಲಿ ಎತ್ಗಳು ಇನ್ನೂ ಜಾ- ಜಾಸ್ತಿ ಬಂದಿಲ್ಲ. ಸದ್ಯಕ್ಕೀಗ ಚಪ್ಪರದಲ್ಲಿ ಕರುಗಳು ಜಾಸ್ತಿ ಕಾಣ್ತಿವೆ. ಈ ವರ್ಷ ರೇಟ್ಗಳು ತುಂಬ ಡಿಮ್ಯಾಂಡ್ ಇದೆ. ಈ ಕರುಗಳ ಜೋಡಿಗೆನೆ ಮೂರು ಲಕ್ಷ ಹೇಳಿದ್ರು. ಸುಮಾರು ಚಪ್ರಗಳು ಇವಾಗ ರೆಡಿ ಆಗ್ತಿದೆ, ಇನ್ನೂ ಯಾವ್ದು ದನಗಳು ಬಂದಿಲ್ಲ. ಆಲ್ಮೋಸ್ಟ್ ವೀಕೆಂಡ್ಗೆ ಫುಲ್ ಆಗ್ಬೋದು. ನಿನ್ನೆ ಎಲ್ಲ ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ಒಂದು ಮೂವತ್ತು ನಲ್ವತ್ತು ಇಯರ್ ಕಟ್ಟಿದ್ರು, ಎಲ್ಲ ಇವತ್ತು ಬರ್ತಿದ್ದಾರೆ. ಈ ವರ್ಷದಿಂದ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಕುದುರೆ ಮೇಳ ಸ್ಟಾರ್ಟ್ ಮಾಡ್ತಿದ್ದಾರೆ. ನಮ್ಮ ಫ್ರೆಂಡ್ ಧನುಷ್ ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಆರ್ಗನೈಸ್ ಮಾಡಿದ್ರೆ ಈ ಸತಿ. ಇವಾಗ ದನಗಳಲ್ಲಿ ನೇಟಿವ್ ಬ್ರೀಡ್ ಆಗಿರುವ ಹಳ್ಳಿಕಾರ್ ಹೇಗೋ, ಅಂದ್ರೆ ಈ ನಮ್ಮ ನಾಟಿ ಹಸು ಹೇಗೋ, ಅದೇ ತರ ನಮ್ಮ ಭಾರತೀಯ ಕುದುರೆ ತಳಿಗಳಲ್ಲಿ ಮಾರ್ವಾಡಿ ಕುದುರೆ ಅಂತ ದೇಸಿ ತಳಿ ಅದು, ಅದನ್ನ ತಂದು ಶೋಕೇಸ್ ಮಾಡ್ತಿದ್ದಾರೆ. ಆದಷ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಪೋರ್ಟ್ ಮಾಡಿ. ಆದಷ್ಟು ನಾವು ಈ ತರ ಗಿಡ ಮರ ಪ್ರಾಣಿಗಳನ್ನ ಉಳಿಸ್ತಾ ಹೋದ್ರೆ ಮುಂದಿನ ಪೀಳಿಗೆ ಕೊಟ್ಟಿ ಹೋಗ್ಬೋದು. ಇಲ್ಲ ಅಂದ್ರೆ ಬರೀ ಫೋಟೋದಲ್ಲಿ ಗೂಗಲ್ ನೋಡೋ ಪರಿಸ್ಥಿತಿ ಬರ್ತದೆ. ಮುಂದೆ ಮತ್ತೊಮ್ಮೆ ತುಂಬು ಜಾತ್ರೆಯಲ್ಲಿ ಸಿಗೋಣ. ಧನ್ಯವಾದಗಳು.